ನಮಸ್ಕಾರ ವೀಕ್ಷಕರೇ, Jachhuputti ಚಾನಲ್ಗೆ ಸ್ವಾಗತ. ನಾನಿವತ್ತು ಕಡಲೆಬೇಳೆ ಮತ್ತು ಅಕ್ಕಿ ಹಿಟ್ಟಿನಿಂದ payasa ಮಾಡ್ತಾಯಿದ್ದೀನಿ. ನೋಡಿ ನೋಡಿ, ಕಡಲೆಬೇಳೆನ ತೊಳೆದು ನೀರಲ್ಲಿ ನೆನೆಸಿಟ್ಟಿದ್ದೆ. ನೋಡಿ, ಇದಕ್ಕೊಂದು ಬೇಯುವಷ್ಟು ನೀರು ಹಾಕೋತಾ ಇದ್ದೀನಿ. ಇದನ್ನು ಬೇಯಕ್ಕೆ ಇಡ್ತಾ ಇದ್ದೀನಿ. ಇದೊಂದು 7-8 ವಿಸಿಲ್ ಆದರೆ ಆಗಬೇಕು, ಯಾಕಂದರೆ ಬೇಳೆ ಬೇಗ ಬೇಯುವುದಿಲ್ಲ, ಅದಕ್ಕೋಸ್ಕರ. ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ, ಒಂದು ಕಪ್ಪಿನಷ್ಟಿದೆ ಇದು. ನೋಡಿ, ಇದನ್ನು ಈಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೇನೆ. ರುಬ್ಕೊಳ್ಳಿಕ್ಕೆ ಇದು ನೈಸಾಗಿ ರುಬ್ಬಬೇಕು. ಇದಕ್ಕೆ ಏಲಕ್ಕಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಸಿಪ್ಪೆ ತೆಗೆದು ಇದಕ್ಕೆ ರುಬ್ಬುವಾಗಲೇ ಹಾಕ್ತಾಯಿದ್ದೇನೆ. ನೈಸಾಗಿ ರುಬ್ಕೋತೀನಿ. ನೋಡಿ, ನೈಸಾಗಿ ಆಗಿದೆ. ಇಷ್ಟಾದರೆ ಸಾಕು. ಈಗ ಒಂದು ಪಾತ್ರೆಗೆ ಅಕ್ಕಿ ಹಿಟ್ಟನ್ನು ಜರಡಿಟ್ಕೊಳ್ಳಿ, ಇಲ್ಲಾಂದರೆ ಗಂಟಾಗ್ತದೆ ಅದಕ್ಕೆ. ನೋಡಿ, ಈಗ ಇದು ಬೆಂದಿದೆ ನೋಡಿ. ಈಗ ಇದನ್ನೊಂದು ಪಾತ್ರೆಗೆ ಹಾಕುತ್ತಾ ಇದ್ದೀನಿ.
ಈಗ ಸ್ವಲ್ಪ ನೀರು ತಗೊಂಡು ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿ ಕಲಿಸ್ಬೇಕು. ಕಲಿಸುವಾಗ ಗಂಟಿರಬಾರ್ದು. ಇದು ಅಕ್ಕಿ ಹಿಟ್ಟು ಬಾಸುಮತಿ ರೈಸ್ ಇದು. ಬೇರೆ ಯಾವುದಾದ್ರೂ ಅಕ್ಕಿ ಹಿಟ್ಟು ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸಹ ಗಂಟಿಲ್ಲ. ಈಗ ಈ ಕಲಸಿದ ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕಬೇಕು. ಇದಕ್ಕೀಗ ಇದರಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟಿದೆ, ಇದಕ್ಕೀಗ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೋಬೇಕು ಅದಕ್ಕೆ. ಈಗ ಹಾಕೋತಾ ಇದ್ದೇನೆ ನೀರು. ಇನ್ನು ಇದಕ್ಕೆ ಕೈ ಕೈ ಆಡಿಸ್ತಾನೇ ಇರಬೇಕು. ಈಗ ಇದಕ್ಕೆ ರುಬ್ಕೊಂಡಿರುವಂಥ ಅಕ್ಕಿ, ತೆಂಗಿನಕಾಯಿ ಇದು ರುಬ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೋತಾ ಇದ್ದೀನಿ. ಈಗ ಇದಕ್ಕೆ ನೀರು ಸಹ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಅಕ್ಕಿ ಹಿಟ್ಟು ಹಾಕೋ ಕಾರಣ ಅದು ದಪ್ಪ ಬರ್ತದೆ.
ಈಗ ಇದಕ್ಕೆ ಸಣ್ಣ ಸಣ್ಣ ಪೀಸ್ ಮಾಡಿರುವಂಥ ಬೆಲ್ಲ ಹಾಕ್ತಾ ಇದ್ದೀನಿ ನೋಡಿ. ಅದು ನಾನು ಇದು ಇಡೀ ಹಾಕ್ತಾ ಇದ್ದೀನಿ, ಯಾಕಂದರೆ ಅದು ಚೆನ್ನಾಗಿ ಕರಗ್ತದೆ. ಇದರಲ್ಲಿ ಏನು ಕಸ ಅದು ಇದೇನಿಲ್ಲ, ಅದಕ್ಕೆ ಕರಗಿಸ್ತಾ ಇಲ್ಲ ನಾನು, ಹಾಗೆ ಹಾಕ್ತಾ ಇದ್ದೀನಿ. ಒಂದು 1/4 ಕೆಜಿ ಬೆಲ್ಲ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಸ್ವೀಟಿಗೆ ಟೇಸ್ಟ್ ಚೆನ್ನಾಗಿರ್ತದೆ, ಅದಕ್ಕೋಸ್ಕರ ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಕೈಯಾಡಿಸ್ತಾನೇ ಇರಬೇಕು, ಇಲ್ಲಾಂದರೆ ತಲೆ ಹಿಡಿತದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು, ಹೈ ಇಟ್ಕೊಂಡು ಇದು ಮಾಡಬಾರ್ದು. ನೋಡಿ, ಈಗ ಬೆಲ್ಲ ಕರಗೋಯ್ತು. ಕುದೀತಾ ಇದೆ ನೋಡಿ. ಕೈ ಬಿಡಬಾರ್ದು, ಬಿಟ್ಟರೆ ತಲೆ ಹಿಡಿತದೆ. ನೋಡಿ ಎಷ್ಟು ದಪ್ಪ ಬಂದಿದೆ. ತುಂಬ ಬೇಗ ಆಗ್ತದೆ ಇದು. ಕುದೀತಾ ಇದೆ. 2 ಸ್ಪೂನ್ ತುಪ್ಪ ಹಾಕೊಂಡಿದ್ದೀನಿ. ಇದು ಗೋಡಂಬಿ ಮತ್ತು ದ್ರಾಕ್ಷಿ ಹುರ್ಕೊಳ್ಳಿಕ್ಕೆ. ಬಿಸಿಯಾಗಲಿ.
ಈಗ ಗೋಡಂಬಿ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ದ್ರಾಕ್ಷಿ ಹಾಕೋತಾ ಇದ್ದೀನಿ. ಈ payasa ಕ್ಕೆ ಇದು ಹಾಕ್ತಾಯಿದ್ದೀನಿ, ತುಪ್ಪ ಸಮೇತ ಹಾಕ್ತಾಯಿದ್ದೀನಿ. ಈಗ ಆಫ್ ಮಾಡೋಣ. ಈಗ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಬಿಸಿ ಇದೆ. ಸೂಪರಾಗಿ ಬಂದಿದೆ.